ನನಗೆ ಇನ್ನೂ ಅದಕ್ಕೆ ಉತ್ತರ ಸಿಕ್ಕಲಿಲ್ಲ, ಎರಡು ಉತ್ತರ ಸಿಕ್ಕಲಿಲ್ಲ ಪಕ್ಷದಿಂದ. ಯಾಕೋಸ್ಕರ ಎರಡು ಬಾರಿ ನನಗೆ ಟಿಕೆಟ್ ತಪ್ಪಿತು? ಒಂದು ಬಾರಿ ಸ್ವಲ್ಪ ನನಗೆ ನಾನು ಸಮಾಧಾನ ಮಾಡ್ಕೊಂಡು ಸಾಮಾಜಿಕ ನ್ಯಾಯ ಪಕ್ಷ ಮಾಡಬೇಕಾದ. ಈಗ ಇನ್ನೂ ಯಾಕೋಸ್ಕರ ತಪ್ಪಿತು ನನಗೂ ಸಿಕ್ಕಲಿಲ್ಲ, ನನ್ನ ಮನಸ್ಸಿಗೆ ಸಿಕ್ಕಲಿಲ್ಲ, ಯಾರಿಗೂ ಸಿಕ್ಕಲಿಲ್ಲ. ಕಾರ್ಯಕರ್ತರು ಕೇಳ್ತಾ ಇದ್ದಾರೆ ಯಾಕೆ, ಯಾರು ತಪ್ಪಿಸಿದ್ದು ಅಂತ ಹೇಳುವಂಥದ್ದು ನನಗೆ ಗೊತ್ತಿಲ್ಲ. ನಾನು ಅದನ್ನು ಯೋಚನೆ ಮಾಡ್ತಾ ಇದ್ದೇನೆ.
ಅಲ್ಲ, ತಪ್ಸಿದ್ರು ತಪ್ಸಿದ್ರು ಅಂತೇಳಿ ಈಗ 2-3 ಬಾರಿ ಅದನ್ನು ಹೇಳಿದ್ರಿ, ಅದು ಯಾರು ತಪ್ಪಿಸಿದ್ರು?
ಅಥವಾ ಯಾರೋ ತಪ್ಪಿಸಿದವರು ಅಂತ ಅಲ್ಲ, ಯಾರೋ ತಪ್ಪಿಸಿದವರು, ಈಗ ಯಾರು ತಪ್ಪಿಸಿದವರು ಅವರು ನನಗೆ ಗೊತ್ತಿಲ್ಲ. ಅಂತೂ ತಪ್ಪಿಸಿದಂತ ಹೌದಲ್ಲ. ನಾನು ಒಂದು ನಿರ್ಧಾರವನ್ನು ಮಾಡಿದ್ದೇನೆ, ಯಾವುದೇ ವ್ಯಕ್ತಿಯ ವಿರುದ್ಧ, ಯಾವುದೇ ನಾಯಕರ ವಿರುದ್ಧ ಮಾತಾಡಬಾರ್ದು ಅಂತ ನಾನು ಸ್ಪಷ್ಟವಾಗಿ ನನ್ನ ಚುನಾವಣೆ ಸ್ಪರ್ಧೆ ಮಾಡಬೇಕು ಅಂತ ಹೇಳುವಾಗ ನಾನು ಯಾರಿಗೂ ಬೈಲಿಕ್ಕೆ, ಯಾರಿಗೂ ಅಪವಾದ ಮಾಡಲಿಕ್ಕೆ ನಾನು ನಿಂತದ್ದಲ್ಲ. ನಾನು ಈಗ ಯಾಕೆ ನಿಂತದ್ದು? ನಾನೊಬ್ಬ ಸಕ್ರಿಯ ರಾಜಕಾರಣಿ. ನನಗಿನ್ನು ನೆಕ್ಸ್ಟ್ ವಿಧಾನಸಭೆಯವರಿಗೆ ಕಾಯೋಣ ಅಂದರೆ ಅಲ್ಲಿ ಎಲ್ಲರೂ ಶಾಸಕರುಗಳು, ನಾನು ಗೆಲ್ಲಿಸಿದ ಶಾಸಕರುಗಳೇ ಇದ್ದಾರೆ, ಅಲ್ಲಿ ಮತ್ತೊಮ್ಮೆ ಅವರೇ ಗೆಲ್ಲಬೇಕು. ಇದೊಂದು ಅವಕಾಶ ಇತ್ತು ನನಗೆ ಜನಪ್ರತಿನಿಧಿಯಾಗಿ ಕೆಲಸ ಮಾಡಲಿಕ್ಕೆ. ಪಕ್ಷ ತಪ್ಪಿಸಿದ್ದು, ಈಗ ನನಗೆ ವಿಶ್ವಾಸ ಇದೆ, ವೋಟರ್ಸ್ ಮೇಲೆ ವಿಶ್ವಾಸ ಇದೆ, ನಾನು ನಿಂತು ಕೆಲಸ ಮಾಡ್ತೇನೆ ಅಂತ. ಹಾಗಾಗಿ ನಾನು ಅವ್ರಿಗೆ ಬೈಯೋದು ಇವ್ರಿಗೆ ಬೈಯೋದಿಲ್ಲ. ನನಗೇನೋ ತಪ್ಪಿದೆ, ತಪ್ಪಿದ ನಿರ್ಧಾರ ತಪ್ಪಿದೆ, ಇದನ್ನು ನಾನು ಸ್ಪಷ್ಟವಾಗಿ ಹೇಳ್ತೇನೆ. ಆ ಆಯ್ಕೆಯ ಪ್ರಕ್ರಿಯೆ ನಿರ್ಧಾರ ತಪ್ಪಿದೆ. ಯಾರು ತಪ್ಪಿಸೋದು ಹೇಳುವಂಥದ್ದು ನಾನು ಅದನ್ನು ಚರ್ಚೆ ಮಾಡಲಿಕ್ಕೆ ಹೋಗೋದಿಲ್ಲ. ನಿಮಗೆ ವಿಮರ್ಶೆಗೆ ಬಿಟ್ಟಿದ್ದೇನೆ, ಯಾರು ಮಾಡಿದ್ದು ಅಂತ ನಿಮ್ಗೆ ಗೊತ್ತಿರ್ಬೋದು. ನಾನು ಅದನ್ನು ಹೇಳಲಿಕ್ಕೆ ಹೋಗೋಲ್ಲ, ಯಾಕಂದರೆ ನಾನು ಇವತ್ತು ಚುನಾವಣೆ ಸ್ಪರ್ಧೆ ಮಾಡ್ತಾ ಇರುವಂಥವ್ನು. ನಾನು ಗೆಲ್ತೇನೆ, ಗೆದ್ದ ಮೇಲೆ ಮತ್ತೆ BJP ಅವ್ರು ಕರಿಬೇಕಾಗಿಲ್ಲ, ನಾನು ಮತ್ತೆ BJP, ಇದು ಸ್ಪಷ್ಟ. ನಾನು ಗೆದ್ದ ಮೇಲೆ ಮತ್ತೆ ನನ್ನಲ್ಲಿ ಗೊಂದಲ ಇಲ್ಲ, ನಾನು ಮತ್ತೆ ಪುನಃ BJPಯ ವಿಧಾನ ಪರಿಷತ್ ಸದಸ್ಯನಾಗಿ ಇರ್ತೇನೆ. ಎರಡನೇದು, ಇದು ಆಯ್ಕೆಯಾದಂಥ ಕಾರ್ಯಕರ್ತ ಇತ್ತೀಚೆಗೆ BJPಗೆ ಬಂದಂಥವ್ರು. 1.5 ವರ್ಷದ ಹಿಂದೆ BJPಗೆ ಬಂದಂಥ ವ್ಯಕ್ತಿಗೆ ವಿಧಾನ ಪರಿಷತ್ ಅಂತ ಸ್ಥಾನ ಕೊಟ್ಟಂಥದ್ದು BJPಯ ಕಾರ್ಯಕರ್ತರಿಗೆ ಎಲ್ರಿಗೂ ತುಂಬ ನೋವಾಗಿದೆ. ಅದು ಡಾಕ್ಟರ್ ಧನಂಜಯ ಸರ್ಜಿಯವರು, ನೀವು ದಾಖಲೆಯನ್ನು ತೆಗೆದ್ರೆ ಗೊತ್ತಾಗ್ತದೆ, ಶಿವಮೊಗ್ಗದಲ್ಲಿ ಹರ್ಷ ಕೊಲೆ ಆದಾಗ, ಹರ್ಷ ಕೊಲೆಯಾಗಿ ಸಾವರ್ಕರ್ ಫೋಟೋ ತೆಗೆಯುವಂಥದ್ದು ಈ ಎಲ್ಲ ಘಟನೆಗಳು ಆದಾಗ ಶಿವಮೊಗ್ಗದಲ್ಲಿ ಸರ್ಜಿ ಫೌಂಡೇಶನ್, ಅವರ ಸರ್ಜಿ ಫೌಂಡೇಶನ್ನಿಂದ ಶಾಂತಿಗಾಗಿ ನಡೆ ಅಂತ ಒಂದು ಕಾರ್ಯಕ್ರಮವನ್ನು ಮಾಡಿ ನಮ್ಮ ಪರಿವಾರದ ವಿರುದ್ಧವಾಗಿ, ಸಂಘ ಪರಿವಾರ BJPಯ ವಿರುದ್ಧ, ನಮ್ಮ ಗೃಹ ಸಚಿವರ ವಿರುದ್ಧ, ನಮ್ಮ ಆಗದ ಶಾಸಕರುಗಳ ವಿರುದ್ಧ ಶಾಂತಿಗಾಗಿ ನಡೆ ಅಂತ ಕಮ್ಯುನಿಸ್ಟುಗಳು, ನಕ್ಸಲ್ವಾದಿಗಳು, ಪ್ರಗತಿಪರರು ಅಂತ ಹೇಳುವಂಥವ್ರು ಮತ್ತು ಕ್ರಿಶ್ಚಿಯನ್ ಮುಸ್ಲಿಂ ಯಾರು ನಾಯಕರುಗಳನ್ನ ಕೂತ್ಕೊಳಿಸಿಟ್ಟು ಶಾಂತಿಗಾಗಿ ನಡೆ ಅಂತ ಪರಿವಾರದ ವಿರುದ್ಧ ಮಾಡಿದವರು. ಆಯಿತು, ಅದರ ಮೇಲೆ ಅವ್ರ ಪಾರ್ಟಿ ಬಂದಕ್ಕೆ ಆಕ್ಷೇಪ ಇಲ್ಲ. ಇನ್ನೊಂದು ನೆಕ್ಸ್ಟ್ MLA election ಕೊಟ್ಟರೆ ದುಡ್ಡಿದೆ ಅವರಿಗೆ ಕೊಟ್ಟರೆ ನಂದಾದ ಅಲ್ಲ. ಆದರೆ ವಿಧಾನ ಪರಿಷತ್ ಸ್ಥಾನ ಕೊಡುವಾಗ ಒಂದು ಹಿರಿಯ ಕಾರ್ಯಕರ್ತರಿಗೆ ಕೊಡಬೇಕಾದಂಥದ್ದು ಒಂದು ಸ್ವಾಭಾವಿಕವಾಗಿ. ಹಾಗಾಗಿ ಇವತ್ತು ಕಾರ್ಯಕರ್ತರೆಲ್ಲರೂ ಸ್ಪರ್ಧೆ ಮಾಡಬೇಕು ಅಂತ ನನಗೆ ಒತ್ತಾಯ ಮಾಡಿದರು. ನನ್ನ ಮನಸ್ಸಿಗೂ ಕನ್ವಿನ್ಸ್ ಆಗಲಿಲ್ಲ. ಈ ಹೋದ ಸರ್ತಿ ಕನ್ವಿನ್ಸ್ ಆಯಿತು ಪಕ್ಷ ಮಾಡಿದ್ದಕ್ಕೆ, ಓಕೆ ಪಕ್ಷಕ್ಕೋಸ್ಕರ ಆಗಿದೆ. ಈ ಸರ್ತಿ ಮಾಡಿದ್ದು ಪಕ್ಷಕ್ಕೂ ಅಲ್ಲ, ಇದು ಯಾರೋ ಕೆಲವು ವ್ಯಕ್ತಿಗಳು ಮಾಡಿದಂಥ ನಿರ್ಧಾರ ಅಂತ ನನಗನ್ಸಿತ್ತು. ಹಾಗಾಗಿ ಇಲ್ಲ, ಈ ಬಾರಿ ಇದರಲ್ಲಿ ನಾನು ನಿಲ್ಲಲಿಕ್ಕೆ ಕಾರಣ ಅಂದರೆ ಈ ಚುನಾವಣೆಯಿಂದ ಯಾವುದೇ ಸರ್ಕಾರ ರಚನೆ ಆಗಲ್ಲ, ರಾಜ್ಯ ಸರ್ಕಾರವೋ ಕೇಂದ್ರ ಸರ್ಕಾರವೋ. ಮೋದಿಯ ಚುನಾವಣೆ ಅಲ್ಲ, ಮೋದಿಯ ಚುನಾವಣೆಯಲ್ಲಿ ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೇವೆ. ಮತ್ತು ಇದರಲ್ಲಿ ಚಿಹ್ನೆ ಇಲ್ಲ, ಹೆಸರಿನ ಎದುರು ಒಂದು ಗುರುತು ಹಾಕುವಂಥದ್ದು. ಹಾಗಾಗಿ ಇದಕ್ಕೆ ಪಕ್ಷದಿಂದ ಇದು ಯಾವುದೇ ಇದಕ್ಕೆ ನಷ್ಟ ಇಲ್ಲ. ಇದರಲ್ಲಿ ನಷ್ಟ ಆದರೆ ಡಾಕ್ಟರ್ ಧನಂಜಯ ಸರ್ಜಿ ಅವರು ನಾಯಕರು ಆಯ್ಕೆ ಮಾಡಿದಂಥ ಧನಂಜಯ ಸರ್ಜಿ ಅವರು ಸೋಲ್ಬೋದು ಬಿಟ್ಟರೆ ಇದು ಪಕ್ಷಕ್ಕೆ ನಷ್ಟ ಇಲ್ಲ ಅಂತ ಹೇಳುವ ನನಗೆ ಮನದಟ್ಟಾಗಿ ನಾನು ಸ್ಪರ್ಧಿಸುವಂಥ ನಿರ್ಧಾರವನ್ನು ಮಾಡಿದ್ದೇನೆ. ಮತ್ತು ಇವತ್ತು ಸ್ಪಷ್ಟ ಏನು ಅಂತ ಹೇಳಿದ್ರೆ, ನಾನು ನಿರ್ಧಾರ ಮಾಡಿದ ಮೇಲೆ ನಾನಿವತ್ತು ಗೆಲ್ಲಿಕ್ಕೋಸ್ಕರ ಸ್ಪರ್ಧೆ ಮಾಡ್ತಾ ಇರುವಂಥದ್ದು. ಯಾರನ್ನು ಸೋಲಿಸಲಿಕ್ಕೆ, ಯಾರನ್ನು ಕಲಿಸ್ಲಿಕ್ಕೆ ನಾನು ಈ ಚುನಾವಣೆಯನ್ನು ಸ್ಪರ್ಧೆ ಮಾಡೋದಲ್ಲ. ನಾವು ಯಾವುದೇ ಕೋಮು ಇದನ್ನು ಮಾಡಿದಂತೂನಲ್ಲ. ಈಗ ನನ್ನನ್ನು ತಗೊಂಡ್ರೆ ನಾನು ಬೇರೆಯವ್ರದ್ದು ಹೇಳಲ್ಲ. ನಾನು ಹಿಜಾಬ್ ಇಶ್ಯೂವನ್ನು ಇಡೀ ರಾಜ್ಯದಲ್ಲಿ ನಾನು ಕೈಗೆತ್ತಿಕೊಂಡು ಮಾಡಿದ್ರು, ಅದು ನಾನು ಕ್ರಿಯೇಟ್ ಮಾಡಿದ್ದಲ್ಲ. ನಮ್ಮ ಸರ್ಕಾರಿ ಮಹಿಳಾ ಪದವಿ ಪೂರ್ವ ಕಾಲೇಜಲ್ಲಿ ಹಿಂದಿನಿಂದ ಹಿಜಾಬನ್ನು ತೆಗೆದಿಟ್ಟು ಯೂನಿಫಾರ್ಮ್ ಪಾಲಿಸುವಂಥ ಯೂನಿಫಾರ್ಮಿಗೆ ಡೆಫಿನೇಷನ್ ಇತ್ತು ಆಗ, ಭುಜದ ಮೇಲೆ ಹಾಕಬೇಕು. ಅದು ಯಾವಾಗ 2000 ನಾನು ಶಾಸಕನಾಗೋದು ಮೊದಲು 2003ರಲ್ಲಿ ಅದು. ಅದನ್ನು CFI ಅಂತ SDPI ಬೆಂಬಲಿತ ಸಂಘಟನೆಗಳು ಬೆಂಬಲಿಸಿ ಆ ಹೆಣ್ಣು ಮಕ್ಕಳನ್ನು ದಾರಿ ತಪ್ಪಿಸಿದಾಗ ನಾವು ನಮ್ಮ ಕಾಲೇಜಿನ ಶಿಸ್ತನ್ನು ಗಟ್ಟಿ ಮಾಡಿದ್ವಿ. ಅದು ಇಡೀ ರಾಜ್ಯದಲ್ಲಿ ಆಯಿತು. ಆಮೇಲೆ ಅದನ್ನು ಹೈಕೋರ್ಟಲ್ಲಿ ನಾನು ಸುಪ್ರೀಂ ಕೋರ್ಟ್ ಲಾಯರನ್ನು ನನ್ನ ಪರವಾಗಿ ನೇಮಿಸಿ, ಸರ್ಕಾರಿ ಲಾಯರ್ ಬಿಟ್ಟು ಅವರಿದ್ದರು, ಅವ್ರ ಜೊತೆ ನಾನು ನಮ್ಮದು ಬೇರೆ ಲಾಯರನ್ನು ನಾವು ನೇಮಿಸಿ ಅವರ ಮೂಲಕ ಇವತ್ತು ಹೈಕೋರ್ಟಲ್ಲಿ ಇದಕ್ಕೆ ಜಯ ಆಗುವಾಗ ಮಾಡಿದ್ದೇವೆ. ನಾವು ಹಿಂದುತ್ವ ನೋಡಿ, ನಂದು ನಿಖರತೆ ಇದೆ, ಸ್ಪಷ್ಟತೆ ಇದೆ. ನಾನು ಹಿಂದುತ್ವಕ್ಕೋಸ್ಕರವೇ ಕೆಲಸ ಮಾಡಿದಂಥವನು ಬಾಲ್ಯದಿಂದಲೂ. ನಾನು ಪ್ರಥಮವಾಗಿ ಬಾಲ್ಯದಿಂದ ಹಿಂದೂ ಜಾಗರಣ ವೇದಿಕೆ ಒಬ್ಬ ಕಾರ್ಯಕರ್ತನಾದಂಥವನು ಮತ್ತು ಹಿಂದುತ್ವಕ್ಕೋಸ್ಕರವೇ ಕೆಲಸ ಮಾಡ್ತಾರೆ, ರಾಷ್ಟ್ರೀಯತೆಗೋಸ್ಕರವೇ ಕೆಲಸ ಮಾಡೋದು. ನಮಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ITC OTC ಆದಂಥ ಒಬ್ಬ ಸ್ವಯಂ ಸೇವಕ. ನಮಗೆ ಎಲ್ಲಿಯೂ ಹಿಂದುತ್ವ ಅಂದರೆ ಮುಸ್ಲಿಮರಿಗೆ ದ್ವೇಷ ಮಾಡಿ, ಕ್ರಿಶ್ಚಿಯನ್ರಿಗೆ ದ್ವೇಷ ಮಾಡಿ ಅಂತ ಹೇಳಿಲ್ಲ. ಈ ಭಾರತೀಯತೆಯನ್ನು ಒಪ್ಪಿಕೊಳ್ಳುವಂಥವ್ರು, ಭಾರತವನ್ನು ಒಪ್ಪಿಕೊಳ್ಳುವವರು ಎಲ್ಲರೂ ಹಿಂದೂಗಳು ಅಂತ ಭಾವಿಸಿ ನನಗೆ ಆ ರೀತಿಯ ಒಳ್ಳೆಯ ಸಂಬಂಧಗಳು ಎಲ್ಲ ಸಮುದಾಯದ ಮಧ್ಯೆಯೂ ಇದೆ. ನಾನು ಹಿಜಾಬ್ ಇಶ್ಯೂ ಆದಾಗ ಎಷ್ಟೋ ಮುಸ್ಲಿಂ ಮುಖಂಡರುಗಳು ನನಗೆ ಬಂದು ನೀವು ಮಾಡೋದು ಸರಿ ಇದೆ, ಯೂನಿಫಾರ್ಮ್ ಕ್ಲಾಸ್ ರೂಮ್ ಒಳಗೆ ಮಾಡೋದಕ್ಕೆ ಏನು ತಪ್ಪಿಲ್ಲ ಅಂತ ಹೇಳಿದ್ದಾರೆ. ಅದನ್ನೇ ನಾನು ಯೂನಿಫಾರ್ಮನ್ನು ಗಟ್ಟಿಯಾಗಿ ಇಟ್ಕೊಂಡು ಮಾಡಿದ್ದು ಬಿಟ್ಟರೆ ನಾನು ಯಾವುದೇ ಧರ್ಮದ ವಿರುದ್ಧ ಹೋದಂಥವನಲ್ಲ. ಹಾಗಾಗಿ ಮತ್ತೆ ನೀವು ಹೇಳಿದಾಗೆ ಈ ಥರ ರಾಷ್ಟ್ರೀಯವಾದ ಮತ್ತು ಪರಿವಾರದ ಯಾವುದು ನಿಲುವುಗಳಿದೆ ಅದನ್ನು ಗಟ್ಟಿ ಮಾಡುವವರಿಗೆ ಈಗ ಟಿಕೆಟ್ ತಪ್ತಾ ಇದೆ ಅಂತ ಹೇಳುವಂಥದ್ದು ನಮಗೂ ಗೋಚರಿಸ್ತಾ ಇದೆ. CT ರವಿಯವರು ಇವತ್ತು ಇದಾಗಿದೆ. ಪ್ರತಾಪ್ ಸಿಂಹ ಅವರು ನೋಡ್ಬೋದು, ಅನಂತಕುಮಾರ್ ಹೆಗ್ಡೆ ನೋಡ್ಬೋದು, ನಾನು ಒಂದು ನಿದರ್ಶನ, ಈಶ್ವರಪ್ಪನವರು ಒಂದು ನಿದರ್ಶನ. ಈ ರೀತಿ ನಡೀತಾ ಇದೆ. ಅದಕ್ಕೆ ಒಂದು ಕೊನೆಗಾಗಬೇಕು. ನಮ್ಮ ತನ ಇರುವವರು ಮತ್ತು ಕಾರ್ಯಕರ್ತರ ಅಭಿಪ್ರಾಯದ ಪ್ರಕಾರ ಅಭ್ಯರ್ಥಿ ಆಯ್ಕೆ ಆಗೋದು BJPಯಲ್ಲಿ ಪ್ರಾರಂಭ ಆಗಬೇಕು ಅಂತ. ನೋಡಿ, ನಾನು ಇವತ್ತು ಸ್ಪರ್ಧಿಸಿದಿಂದ ಪ್ರಾಯಶಃ ಇವತ್ತು ನೆಕ್ಸ್ಟ್ ವಿಧಾನ ಪರಿಷತ್ನ ಚುನಾವಣೆಯಲ್ಲಿ ಖಂಡಿತ ಚರ್ಚೆಗಳು ಆಗ್ತದೆ. ಒಬ್ಬ ನಿಷ್ಠಾವಂತ ಹಿರಿಯ ಕಾರ್ಯಕರ್ತರಿಗೆ ಪ್ರಾಯಶಃ ಸೀಟ್ ಆಗ್ತದೆ. ನಾವು ಸುಮ್ಮನೆ ಕೂತ್ಕೊಳ್ತಿದ್ರೆ ಇದು ಯಾರಿಗೋ ಯಾರಿಗೋ ಅವ್ರಿಗೆ ಬೇಕಾದ ಕೊಡ್ಕೊಂಡು ಮುಂದುವರಿತಿತ್ತು. ಸೊ ನನ್ನ ಈ ಹೋರಾಟದಿಂದ ಅಟ್ಲೀಸ್ಟ್ ಯಾರೋ ಒಬ್ಬ ಕಾರ್ಯಕರ್ತನಿಗೆ, ಇನ್ನು ನೆಕ್ಸ್ಟ್ ಯಾರೋ ಒಬ್ಬ ಸೀನಿಯರ್ ಕಾರ್ಯಕರ್ತನಿಗೋ ಪಕ್ಷದಲ್ಲಿದ್ದವನಿಗೆ ಟಿಕೆಟ್ ಸಿಗ್ತದೆ ಈ ರೀತಿ ಆದದ್ರಿಂದ ಅಂತ ಭಾವಿಸ್ತೇನೆ. ವಾಟ್ಸಪ್ಗಳಲ್ಲಿ ನೋಡಿದೆ, ಮತ್ತು ನೋಟಿಸ್ ಕೊಟ್ಟಿದ್ದಾರೆ ಅಂತ ಹೇಳಿ ನನಗೇನು ನೋಟಿಸ್ ಬರಲಿಲ್ಲ. ನೋಟಿಸ್ ಬಂದರೆ ಖಂಡಿತವಾಗಿಯೂ ಅವರಿಗೆ ಉತ್ತರವನ್ನು ಕೊಡ್ತೇನೆ ನಾನು. ಯಾಕೋಸ್ಕರ ನಾನೀಗ ನಿಮಗೆ ಹೇಳಿದಲ್ಲ, ಇದನ್ನು ಇನ್ನೂ ಕೆಲವು ವಿವರ ಕೊಟ್ಟು ಹೇಳಲಿಕ್ಕಿದೆ ನನಗೆ. ಅಂದರೆ ಕೆಲವು ಪತ್ರಿಕೆಯವರ ಮುಂದೆ ಹೇಳಲಿಕ್ಕಾಗದಿದ್ದಂಥ ವಿಷಯಗಳನ್ನು ಹೇಳಿ ವಿವರವಾದಂಥ ನನ್ನ ಉತ್ತರವನ್ನು ಖಂಡಿತವಾಗಿಯೂ ಪಕ್ಷಕ್ಕೆ ಕೊಡ್ತೇನೆ. ನನಗೆ ಪಕ್ಷ ಅಂತ ಹೇಳಿದರೆ ಸರ್ವೋಚ್ಚ, ನನಗೇನು ತೊಂದರೆ ಇಲ್ಲ. ಅವರು ಕೊಟ್ಟಂಥ ನೋಟಿಸಿಗೆ ಖಂಡಿತವಾಗಿಯೂ ನನಗೆ ಬರಲಿಲ್ಲ, ನನಗೆ ತಲುಪಲಿಲ್ಲ. ಇನ್ನೀಗ ಇವತ್ತು ಬರ್ತದ ನೋಡಬೇಕು. ಅದು ಬಂದ ತಕ್ಷಣ ನಾನು ಆ ನೋಟಿಸಲ್ಲಿ ಏನಿದೆ ಅಂತ ನೋಡಿಕೊಂಡು ಖಂಡಿತವಾಗಿಯೂ ಉತ್ತರವನ್ನು ನಾನು ಕೊಡ್ತೇನೆ. ಇನ್ನು ಶಿಸ್ತು ಸಮಿತಿಯವರು ನನ್ನನ್ನು ಕರೆದು ವಿಚಾರಣೆ ಮಾಡಿದರೆ ಆ ಶಿಸ್ತು ಸಮಿತಿಯ ವಿಚಾರಣೆಗೂ ಹೋಗ್ತೇನೆ. ಹೋಗಿ ಯಾಕೋಸ್ಕರ ಈ ಪರಿಸ್ಥಿತಿ ನಿರ್ಮಾಣ ಆಯಿತು, ಏನು ನನ್ನಂಥ ತಳಮಟ್ಟದ ಬೂತ್ ಮಟ್ಟದ ಕಾರ್ಯಕರ್ತರ ಭಾವನೆಗಳೇನಿದೆ ಇವತ್ತು, ಏನು ಕಾರ್ಯಕರ್ತರ ಮನಸ್ಸಲ್ಲಿದೆ, ಎಲ್ಲವೂ ಪಕ್ಷ ಕಾರ್ಯಕರ್ತರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ನಿರ್ಧಾರಗಳು ಇವತ್ತು ಇತ್ತೀಚೆಗೆ ನಡೆದಂಥ ವಿಧಾನಸಭೆ ಚುನಾವಣೆಯ ಟಿಕೆಟ್ ಹಂಚಿಕೆಯಲ್ಲಿರ್ಬೋದು, ಲೋಕಸಭೆಯ ಟಿಕೆಟ್ನ ಹಂಚಿಕೆಯಲ್ಲಿರ್ಬೋದು, ಅಥವಾ ಈಗ ವಿಧಾನ ಪರಿಷತ್ನ ಟಿಕೆಟ್ನ ಹಂಚಿಕೆಯಲ್ಲಿರ್ಬೋದು, ಇವತ್ತು ಒಂದು ರೀತಿ ನ್ಯಾಯ ಇಲ್ಲದಿದ್ದಂಥ ರೀತಿಯ ಒಂದು ವ್ಯವಸ್ಥೆಗಳಾಗಿದೆ. ಯಾವ ಯಾವ ಪ್ರಕರಣಗಳು ಅಂತ ಹೇಳುವಂಥದ್ದನ್ನು ನಾನು ಸ್ಪಷ್ಟವಾಗಿ ಅವರಿಗೆ ಹೇಳಿ ನನ್ನ ಸಮಜಾಯಿಷಿಯನ್ನು ಖಂಡಿತವಾಗಿಯೂ ಪಕ್ಷಕ್ಕೆ ಕೊಡ್ತೇನೆ. ಯಾಕಂದರೆ ಕಳೆದ ಬಾರಿ ನನಗೆ ಸೀಟ್ ತಪ್ಪುವಾಗ ನನಗೆ ಯಾಕೆ ತಪ್ಪಿತು ನಾನು ವಿಮರ್ಶೆ ಮಾಡಿದಾಗ, ನಮ್ಮ ಪಕ್ಷದಲ್ಲಿ ಸಾಮಾಜಿಕ ನ್ಯಾಯವನ್ನು ಕೊಡಬೇಕಾಗ್ತದೆ. 3 ಜಿಲ್ಲೆಯಲ್ಲಿ ಒಂದು ಮೀನುಗಾರ ಪ್ರತಿನಿಧಿಗೆ ಕೊಡಬೇಕಾಗ್ತದೆ. ಈಗ ಗೆದ್ದಂಥ ಯಶ್ಪಾಲ್ ಸುವರ್ಣರವರು ಅವರು ನನ್ನ ಕ್ಷೇತ್ರದ ಕಾರ್ಯಕರ್ತರು. ಆದರೆ ಅವರು ಕಾಪುನಲ್ಲಿ ಅಲ್ಲಿ ಮೀನುಗಾರರಿಗೆ ಇಷ್ಟು ಭಾಳ ವರ್ಷದಿಂದ ಕೊಡ್ಕೊಂಡು ಬಂದದ್ದು. ಹಾಗಾಗಿ ಅಲ್ಲಿ ಪ್ರಯತ್ನವನ್ನು ಮಾಡ್ತಾಯಿದ್ರು ಸ್ಪರ್ಧೆ ಮಾಡಲಿಕ್ಕೆ. ಅಲ್ಲಿ ನಿಮಗೆ ಸರ್ವೆ ರಿಪೋರ್ಟಲ್ಲಿ ಅಲ್ಲಿ ಗುರುಮೇಶ್ವರಿ ಶೆಟ್ಟಿಗೆ ಗೆದ್ದವರು, ಅವ್ರ ಮಧ್ಯೆ ಮಾತ್ರ ಗೆಲ್ಲೋದು ಅಂತ ಬಂದಾಗ 3 ಜಿಲ್ಲೆಯಲ್ಲಿ ಎಲ್ಲಾರು ಒಂದು ಮೀನುಗಾರಿಕೆ ಕೊಡಬೇಕು ಅಂತ ಉಡುಪಿಯಲ್ಲಿ ನಾನು ಸಾಕಷ್ಟು ಕೆಲಸ ಮಾಡಿ ಯಾರು ನಿಂತರೂ ಗೆಲ್ಲುವುದು ಅಂತ ಹೇಳುವ ಪರಿಸ್ಥಿತಿಗೆ ನಾನು ತಂದಿದ್ದೆ.
ನಮ್ಮ ಎದುರಾಳಿಯಾಗಿದ್ದಂಥ ಪ್ರಮೋದ್ ಮಧ್ವರಾಜರು ನನ್ನ ಹತ್ರ 2008ರ ಚುನಾವಣೆಯಲ್ಲಿ ಸ್ಪರ್ಧಿಸಿದರು, 2018ರ ಚುನಾವಣೆ, ಎರಡೂ ಚುನಾವಣೆಯಲ್ಲಿ ನನ್ನ ಹತ್ರ ಸೋತಿದ್ದರು. ಆದರೆ ಪ್ರಬಲರಿದ್ದರು, ಮಂತ್ರಿ ಆಗಿದ್ದವರು. ಅವರನ್ನು ನಾವು BJP ತಕ್ಕೊಂಡು ಕಾಂಗ್ರೆಸ್ ಶೂನ್ಯ ಆಗಿತ್ತು. ಹಾಗಾಗಿ ನನ್ನ ಕ್ಷೇತ್ರದಲ್ಲಿ ಮೀನುಗಾರರಿಗೆ ಒಂದು ಸಾಮಾಜಿಕ ನ್ಯಾಯ ಕೊಡಬೇಕು ಅಂತ ಹೇಳುವ ಕಾರಣಕ್ಕೋಸ್ಕರ ಕೊಟ್ಟಿದ್ದರು. ಹಾಗಾಗಿ ನಾನು ಓಕೆ, ಪಕ್ಷಕ್ಕೆ ಇದರಿಂದ ಸಹಾಯ ಆಗ್ತದೆ ಅಂತ ನಾನು ಸ್ವಲ್ಪ ಕನ್ವಿನ್ಸ್ ಆಗಿತ್ತು. ಎರಡನೇದು, ಕೊಟ್ಟ ಅಭ್ಯರ್ಥಿ ನಮ್ಮ ಕಾರ್ಯಕರ್ತ, ನಮ್ಮ ನಗರಸಭಾ ಸದಸ್ಯ ಆಗಿದ್ದವರು, ನಮ್ಮ ಜೊತೆ ಬೆಳೆದವರು, ಒಬ್ಬ ಕಾರ್ಯಕರ್ತನಿಗೆ ಕೊಟ್ಟಿದ್ದಾರೆ ಅಂತ ಹೇಳುವ ಸಮಾಧಾನದಿಂದ ನಾನು ಪಕ್ಷಕ್ಕೆ ಕೆಲಸ ಮಾಡುವಂಥ ನಿರ್ಧಾರವನ್ನು ಮಾಡಿದೆ. ಈ ಸರ್ತಿಯ ನಾನು ವಿಮರ್ಶೆ ಮಾಡುವಾಗ ಯಾವ ದೃಷ್ಟಿಯಿಂದ ನೋಡಿದರೂ ಇದು ಪಕ್ಷ ತಗೊಂಡ ನಿರ್ಧಾರ ಸರಿ ಇಲ್ಲ ಅಂತ ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಗೆ ಗೊತ್ತಾಗ್ತದೆ. ಯಾರು ನೀವು ಇವತ್ತು ಎಲ್ಲಿ ಯಾರು ಎದುರಲ್ಲಿ ಇವತ್ತು BJPಯ ನಾಯಕರುಗಳು, ಕಾರ್ಯಕರ್ತರುಗಳು ಪಕ್ಷದಲ್ಲಿ ತೋರಿಸ್ತಾ ಇದ್ದಾರೆ, ಯಾಕಂದರೆ ಅವರು ಒಂದು ಪಕ್ಷದಲ್ಲಿದ್ದಾರೆ ಹೇಳೋ ಕಾರಣಕ್ಕೋಸ್ಕರ. ಅವ್ರ ಹತ್ರ ನೀವು ಅಂತರಾಳದಲ್ಲಿ ಕೇಳಿದರೆ ಅವರೆಲ್ಲರೂ ಈ ಅಭ್ಯರ್ಥಿ ಆಯ್ಕೆಯ ಬಗ್ಗೆ ಅಸಮಾಧಾನದಲ್ಲಿದ್ದಾರೆ. ಕಾರಣ ಏನು ಕೇಳಿದರೆ ನೋಡಿ.